ಕನ್ನಡದ ಮಕ್ಕಳ ಭವಿಷ್ಯಕ್ಕೆ ಮರಣ ಶಾಸನವಾಗಿರುವ ಕರ್ನಾಟಕ ಲೋಕಸೇವಾ ಆಯೋಗ ಕೆ ಪಿ ಎಸ್ ಸಿಗೆ ತಕ್ಕ ಪಾಠ ಕಲಿಸಲು ಸಿಡಿದೆದ್ದು ನಿಂತಿದೆ ಕರವೇ. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಕನ್ನಡಿಗ ಸಂತೋಷ್. ಹೆಸರಿಗೊಂದು ಸಂಘಟನೆ ಕಟ್ಟಿಕೊಂಡು ವರ್ಷಕ್ಕೊಮ್ಮೆ ಕಾರ್ಯಕ್ರಮ ಮಾಡಿ ನೈಜ ಸಂಘಟನೆ ಅಂತ ಬಿಟ್ಟಿ ಪ್ರಚಾರ ತಗೊಳ್ಳೋ ನೀಚರಿರುವ ಈ ಕಾಲಘಟ್ಟದಲ್ಲಿ ತನು ಕನ್ನಡ, ಮನ ಕನ್ನಡ, ಕನಸು ಕನ್ನಡ, ಮನಸ್ಸು ಕನ್ನಡ, ನನ್ನದೆಂಬುದೆಲ್ಲವೂ ಕನ್ನಡ, ಕನ್ನಡ, ಕನ್ನಡ ಮತ್ತು ಕರುನಾಡಿಗೆ ನನ್ನದೆಲ್ಲವೂ ಅರ್ಪಣೆ ಅಂತಹ ತಮ್ಮ ಜೀವನವನ್ನೇ ಕನ್ನಡ, ಕನ್ನಡಿಗ, ಕರ್ನಾಟಕಕ್ಕಾಗಿ ಮುಡಿಪಾಗಿಟ್ಟಿರುವ ಕರವೇ ನಿರ್ಮಾತೃ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಸಮರಸಿಂಹ ಅಣ್ಣ ಟಿ ಎ ನಾರಾಯಣಗೌಡರು ಈಗ ಮತ್ತೆ ಕೆ ಎಸ್ ಪರೀಕ್ಷೆಯಲ್ಲಿ ಕನ್ನಡಿಗರಿಗಾಗಿರುವ ಅನ್ಯಾಯವನ್ನು ಸರಿಪಡಿಸಲು ಪಣತೊಟ್ಟು ನಿಂತಿದ್ದಾರೆ. ಈ ಹಿಂದೆ ಕೆಪಿಎಸ್ಸಿ ನಡೆಸಿದ ಕೆಎಸ್ ಪರೀಕ್ಷೆಯಲ್ಲಿ ಕನ್ನಡದ ಅನುವಾದ ತಪ್ಪಾಗಿದ್ದ ಕಾರಣ ಲಕ್ಷಾಂತರ ಕನ್ನಡದ ಅಭ್ಯರ್ಥಿಗಳ ಪರ ನಿಂತು ಹೋರಾಟ ಮಾಡಿ ಮರುಪರೀಕ್ಷೆ ನಡೆಸುವಂತೆ ಸರ್ಕಾರವನ್ನು ಒತ್ತಾಯಿಸಿದವರು ನಾರಾಯಣಗೌಡರು. ಅದರಂತೆ ಸರ್ಕಾರ ಮರುಪರೀಕ್ಷೆಗೆ ಆದೇಶ ಮಾಡ್ತು. ಆದರೆ ಇನ್ನೂ ಬುದ್ಧಿ ಕಲಿಯದ ನಾಡ ವಿರೋಧಿ ಕೆಪಿಎಸ್ಸಿಯ ಭ್ರಷ್ಟ ಅಧಿಕಾರಿಗಳು ಮತ್ತದೇ ತಪ್ಪು ತಪ್ಪಾದ ಅನುವಾದವನ್ನ ಮಾಡಿ ಕನ್ನಡ ವಿರೋಧಿತನ ಮೆರೆದಿದ್ದಾರೆ. ಅದಲ್ಲದೆ ಆತುರದಿಂದ ಫಲಿತಾಂಶವನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ಇದರಿಂದ ಲಕ್ಷಾಂತರ ಕನ್ನಡದ ಅಭ್ಯರ್ಥಿಗಳ ಕನಸಿಗೆ ಕೆಪಿಎಸ್ಸಿ ಕೊಳ್ಳಿ ಇಟ್ಟಿದೆ. ಕೊಟ್ಟ ಮಾತು, ಇಟ್ಟ ಹೆಜ್ಜೆ, ತೊಟ್ಟ ಬಾಣ ಹಿಂಪಡೆದಿರೋದು ನಾರಾಯಣಗೌಡರ ಇತಿಹಾಸದಲ್ಲೇ ಇಲ್ಲ. ವೈರಿಗಳಿಗೆ ಅಂಜಿ ಬೆನ್ನು ತೋರಿ ಓಡಿ ಹೋಗುವ ಮಂದಿ ಕರ್ವೆ ಅವರಲ್ಲ. ಹೀಗಾಗಿ ಮತ್ತೆ ಇದೇ ಹದಿನೆಂಟನೇ ತಾರೀಕು ಮಂಗಳವಾರ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕ್ನಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಕೆ ಎಸ್ ಪರೀಕ್ಷೆ ಬರೆದಿರುವ ಅಭ್ಯರ್ಥಿಗಳು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಸಮರಸಿಂಹ ಅಣ್ಣ ಟಿ ಎ ನಾರಾಯಣಗೌಡರ ಅಧ್ಯಕ್ಷತೆಯಲ್ಲಿ ನಡೀತಿರುವಂತಹ ಬೃಹತ್ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಿದ್ದಾರೆ. ಹೀಗಾಗಿ ಪ್ರತಿಯೊಬ್ಬ ಕನ್ನಡಿಗ, ಪ್ರತಿಯೊಬ್ಬ ಕೆ ಎಸ್ ಅಭ್ಯರ್ಥಿ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಭ್ರಷ್ಟ ಕೆಪಿಎಸ್ಸಿ ಅಧಿಕಾರಿಗಳಿಗೆ ಚಳಿ ಬಿಡಿಸಿ.